ಕಳೆಯಿತು ನಿದ್ರೆಯಲ್ಲಿ, ದಿನ ಕಳೆಯಿತು ಊಟದಲ್ಲಿ, ರಾತ್ರಿ ಕಳೆಯಿತು ನಿದ್ರೆಯಲಿ, ದಿನ ಕಳೆಯಿತು ಊಟದಲ್ಲಿ. ರತ್ನದಂತ ಈ ನರ ಜನ್ಮ ಮೂರ್ಖಾಸಿಗೆ ಹೋಯ್ತು ಕಬೀರ, ಮೂರ್ಖಾಸಿಗೆ ಹೋಯ್ತು. ಅಂತಹ ಧನವನ್ನೇ ಗಳಿಸಲು ಬೇಕು, ಪರಗತಿಗೂ ಆಗಬೇಕು. ಹೊರಡುವ ದಿನ ಆದ ಒಯ್ಯುವಾಗ ಕಾಣರು ಅದನ್ಯಾರು ಕಬೀರ, ಕಾಣರು ಅದನ್ಯಾರು. ದೋಚುವುದಾದರೆ ಬಾರೋ ದೋಚು, ಹರಿನಾಮವನೇ ದೋಚು. ದೋಚುವುದಾದರೆ ಬಾರೋ ದೋಚು, ಹರಿನಾಮವನೇ ದೋಚು. ಪ್ರಾಣ ಪ್ರಮಾಣದ ಕಾಲದಲ್ಲಿ ಪರಿತಪಿಸುವೆ ನೀನು ಕಬೀರ, ಪರಿತಪಿಸುವೆ ನೀನು. ನಮಸ್ತೆ.
ಚೆನ್ನಾಗಿದೆ. ಎಕ್ಸ್ಪ್ಲೇನ್ ಏನಿಲ್ಲ ಅದು ಮಾಡೋದು.
ಸರ್?
ಏನೇನೆ ಎಕ್ಸ್ಪ್ಲೈನ್ ಏನ್ ಮಾಡಲ್ಲ?
ಇಲ್ಲ, ಎಕ್ಸ್ಪ್ಲೈನ್ ಏನಿಲ್ಲ ಸರ್, ಇದಷ್ಟೇ ಹೇಳೋದಷ್ಟೇ ಇದು. Thank you.
Okay madam, okay. ಹಾ, ಸವಿತಾ ಮಾಸ್ಟರ್ ಮಾತಾಡಿ.
ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ನರರ ಭಯ ಬಯಕೆಗಳೇ ಸುರರ ತಾಯ್ ತಂದೆಗಳೋ, ಸುರರಾಟ ಹಾಸದಿನೇ ನರಭಕ್ತಿಯೊರಲೋ, ಪರಿಕಿಸುವರೇನವರ್ಗಳ ಅನ್ಯೋನ್ಯ ಶಕ್ತಿಗಳ ಧರ್ಮವೆಲ್ಲಿದರಲ್ಲಿ ಮಂಕುತಿಮ್ಮ. ಮನುಷ್ಯರಲ್ಲಿರುವ ಭಯ ಮತ್ತು ಅವರ ಅಭಿಲಾಷೆಗಳು ದೇವತೆಗಳ ತಾಯಿ ಮತ್ತು ತಂದೆಗಳು. ಮನುಷ್ಯರ ಭಕ್ತಿಯಿಂದ ಕೂಡಿದ ಕೂಗು ಆ ದೇವತೆಗಳ ಜಂಬದಿಂದ ಕೂಡಿದ ನಗುಗಳಿಗೆ ಹೆದರಿಯೇ ಅವರ ಪರಸ್ಪರ ಬಲಾಬಲಗಳನ್ನು ಇವರು ಪರೀಕ್ಷಿಸುತ್ತಿದ್ದಾರೆ. ಹಾಗಿದ್ದಲ್ಲಿ ಇದರಲ್ಲಿ ಧರ್ಮದ ಪ್ರಶ್ನೆ ಎಲ್ಲಿಂದ ಬಂತು? ಜೀವಗತಿಗೊಂದು ರೇಖಾ ಲೇಖವಿರಬೇಕು, ನಾವಿಕನಿಗಿರುವಂತೆ ದಿಕ್ಕು ದಿನವೆಣಿಸೆ. ಭಾವಿಸುವುದೆಂತದನು ಮೊದಲು ಕೊನೆ ತೋರದಿರೆ ಆವುದೀ ಜಗಕ್ಕಾದಿ ಮಂಕುತಿಮ್ಮ.
ಹಡಗು ಮತ್ತು ದೋಣಿಯಲ್ಲಿ ನಡೆಸುವವನಿಗೆ ಹಡಗು ಮತ್ತು ದೋಣಿಗಳನ್ನು ನಡೆಸುವವನಿಗೆ ದಿಕ್ಕು ದಿನ ತೋರಿಸಲು ಒಂದು ದಿಕ್ಸೂಚಿ ಇರುವಂತೆಯೇ ಈ ಬಾಳನ್ನು ನಡೆಸಲು ಸಹ ಒಂದು ಸರಿಯಾದ ದಾರಿ ಇರಬೇಕು. ಆ ದಾರಿಗೆ ಇರುವ ಮೊದಲು ಅಥವಾ ಕೊನೆ ಎರಡೂ ಪರಿಗಣಿಸದಿದ್ದಲ್ಲಿ ಇದನ್ನು ಊಹಿಸುವುದು ಹೇಗೆ? ಜಗತ್ತಿಗೆ ಮೊದಲು ಯಾವುದು? ಯಾರಿಗಾದರೂ ತಿಳಿದಿದೆಯೇನು? ಧನ್ಯವಾದಗಳು.
ಓಕೆ ಮೇಡಮ್, ಓಕೆ, ಚೆನ್ನಾಗಿತ್ತು. ಓಕೆ ಮಾಸ್ಟರ್, ಮತ್ತೆ ಯಾರು ಮಾತಾಡ್ತೀರಿ? ಬೇಗ ಬೇಗ ಹ್ಯಾಂಡ್ ರೈಸ್ ಮಾಡಿ ಮಾತಾಡಿ. ನಾವು ಪುನಃ ಧ್ಯಾನ ಸ್ಟಾರ್ಟ್ ಮಾಡೋಣ. ಸುಮ್ಮನೆ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಸುಜಾತ ಮಾಸ್ಟರ್ ಮಾತಾಡಿ, ಅನ್ಮ್ಯೂಟ್ ಮಾಡಿ. ನಮಸ್ತೆ ನಮಸ್ತೆ. Very good. ಯಾಕೆ ಮೇಡಮ್ ಚಳಿ ಜಾಸ್ತಿ ಆಯ್ತೇನು?
ನಿಮ್ಗೂ ಚಳಿ ಜಾಸ್ತಿ ಆಗಿದಿಲ್ಲ, ಸ್ವೆಟರ್ ಹಾಕೊಂಡಿದ್ದೀರಾ?
ಏ ಓ, ಹೊರಗಡೆ ಹೊಂಡಂಗಿಲ್ಲ ಇಲ್ಲಿ.
ಅಯ್ಯೋ, ನಮಗೂ ಅಷ್ಟೇ ಜಾಸ್ತಿನೇ ಇದೆ ಸರ್.
ಹೌದು.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ.
Very good. ಮತ್ತೆ ಎಕ್ಸ್ಪ್ಲೈನ್ ಮಾಡಿ ಮೇಡಮ್.
ಅಯ್ಯೋ, ಅದು ಅರ್ಥ ಆಗ್ತಿಲ್ಲ ಸರ್, ಅಷ್ಟೇ ಅದು ಜ್ಞಾನದ ಬಲದಿಂದ.
ಹಂಗೆ ಜೋರ್ ಜೋರ್ ಹೇಳ್ಕೊಂಡು ಹೋದ್ರೆ ಎಲ್ಲಿ ನಮಗ್ ಆಗ್ಬೇಕಲ್ಲ. ನೀವೇನಾದ್ರು ಬುದ್ಧಿವಂತರು, ನಿಮ್ಗೆ ಅರ್ಥ ಆಗ್ತದೆ ಅಂದ್ರೆ ನಮ್ಗೆ ಗೊತ್ತಾಗಲ್ಲ.
ಅಯ್ಯೋ, ನಿಮ್ಮಷ್ಟು ಬುದ್ಧಿವಂತರಲ್ಲ ಬಿಡಿ ಸರ್ ನಾವು. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. ಅಂದ್ರೆ ನನಗ ಸ್ವಲ್ಪ ಅರ್ಥ ಆಗಿದ್ದು ಹೇಳ್ತೀನಿ. ಅಂದ್ರೆ ಜ್ಞಾನದ ಬಲದಿಂದ ಅಂದ್ರೆ ಏನೋ ನಿಮ್ಗೂ ಅರ್ಥ ಆಗುತ್ತೆ ಬಿಡಿ ಸರ್, ಸುಮ್ನೆ.
ಆಯ್ತು, ಗೊತ್ತಿದ್ದಷ್ಟು ಹೇಳಿ ಹೋಗ್ಲಿ.
ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಡು ನೋಡಯ್ಯ.
ಅಷ್ಟೇ ಅಷ್ಟೇ. ಓಕೆ ಮಾಸ್ಟರ್, ಎಲ್ಲರೂ ಯಾಕೆ ಇವತ್ತು ಯಾರು ಮಾತಾಡಕ್ಕೆ ರೆಡಿ ಇಲ್ಲ? ಈ ಸಂಗಮೇಶ್ ಜಿ ಎಲ್ಲೋದ್ರು? ಅವರೊಂದು ಹೇಳ್ತಿದ್ರಲ್ಲ.
ಓಕೆ ಮಾಸ್ಟರ್, ನಾವೆಲ್ಲರೂ ಈಗ ಸಂಕಲ್ಪ ಮಾಡೋಣ. ಎಲ್ಲರೂ. ಆಮೇಲೆ ಓಪನ್ ಮೆಡಿಟೇಷನ್ಗೆ ದೀಪ ರೆಡಿ ಮಾಡ್ಕೊಳ್ಳಿ. ನಾವೀಗ ಸಂಕಲ್ಪ ಮಾಡಿ ಧ್ಯಾನ ಶುರು ಮಾಡೋಣ. ಮೊದಲೇ ಚಳಿ ಬೇರೆ ಇದೆ, ಆಯ್ತಾ? ಆಮೇಲೆ ಇವತ್ತಿದೆ ತುಂಬಾ ಮಾಸ್ಟರ್ಸು ಇದಕ್ಕೆ ಹೋಗಿದ್ದಾರೆ, ಇಲ್ಲಿ ಬಳ್ಳಾರಿ ಜರ್ನಿಯಲ್ಲಿದ್ದಾರೆ ತುಂಬಾ ಮಾಸ್ಟರ್ಸು. ಕೆಲವರು ಬಂದು ಮುಟ್ಟಿರ್ಬೋದು, ಕೆಲವರು ಇನ್ನೂ ಟ್ರೈನು ಬಸ್ಸಲ್ಲಿರ್ಬೋದು. ಆಯ್ತು, ನಾಳೆಯಿಂದ ಎಲ್ಲರೂ ಜಾಯ್ನ್ ಆಗ್ತಾರೆ ಜಾಸ್ತಿ. Very good.